ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnana Hub ಗೆ ಸ್ವಾಗತ. ಇಂದು ನಾವು ಸವಿಗನ್ನಡ ನಾಲ್ಕನೇ ತರಗತಿ ಪಠ್ಯಪುಸ್ತಕದಲ್ಲಿರುವ ಪಾಠ ಮತ್ತು ಪದ್ಯಗಳನ್ನು ಕಲಿತಾ ಹೋಗೋಣ. ಈಗ ನೋಡಿ, ಮೊದಲನೇ ಪದ್ಯ ಇದು ಪಾಠ ಪಾಠ ಒಂದು, ಕನ್ನಡಮ್ಮನ ಹರಕೆ. ಇದು ಪದ್ಯ ಆಗಿದೆ. ಇದನ್ನು ಬರೆದವರು ನಮ್ಮ ಕನ್ನಡದ ಕವಿಗಳಾದ ಕುವೆಂಪುರವರು. ಶುರು ಮಾಡೋಣ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ನೋಡಿ, ಇದು ಎಷ್ಟು ಚೆನ್ನಾಗಿ ಇವ್ರು ಟೈಟಲ್ ಬರೆದಿದ್ದಾರೆ. ಕನ್ನಡಮ್ಮನ ಹರಕೆ ಅಂದರೆ ಕನ್ನಡ ತಾಯಿ ತನ್ನ ಮಕ್ಕಳಿಗೆ ಹರಕೆ ಮಾಡ್ಕೊಂಡಿದ್ದಾಳೆ. ಏನಂತ ಫುಲ್ ಪ್ಯಾರ ಪದ್ಯದಲ್ಲಿ ಹೇಳಿದ್ದಾರೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಓ ನನ್ನ ಕಂದ, ಕನ್ನಡಕ್ಕಾಗಿ ನೀನು ಹೋರಾಡು. ಕನ್ನಡವ ಕಾಪಾಡು ನನ್ನ ಆನಂದ. ನೀನು ಕನ್ನಡವನ್ನು ಕಾಪಾಡಬೇಕು, ಆವಾಗ ನನಗೆ ಆನಂದ ಆಗುತ್ತೆ. ಅಂದರೆ ಕನ್ನಡಕ್ಕೆ ಹೋರಾಡು ಅಂದರೆ ಕನ್ನಡ ಭಾಷೆಯನ್ನು ಮಾತಾಡಲಿಕ್ಕೆ ಮತ್ತು ಬಳಸಲಿಕ್ಕೆ ಎಲ್ಲರಿಗೂ ಎನ್ಕರೇಜ್ ಮಾಡಬೇಕು, ಇದಕ್ಕೋಸ್ಕರ ನಾವು ಹೋರಾಡಬೇಕು ಮತ್ತು ಕನ್ನಡ ಭಾಷೆಯನ್ನು ಕಾಪಾಡಬೇಕು ಅಂತ ಮೊದಲನೇ ಪ್ಯಾರಾದಲ್ಲಿ ಹೇಳ್ತಿದ್ದಾರೆ. ಎರಡನೇ ಪ್ಯಾರ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ. ಜೋಗುಳದ ಹರಕೆ ಅಂದರೆ ಏನು? ತಾಯಿ ತೊಟ್ಟಿಲಲ್ಲಿ ಹರಕೆ ಕಟ್ಕೊಂಡಿದ್ದಾಳೆ, ಇದನ್ನು ಮರಿಬಾರ್ದು ನಾವು. ಚಿನ್ನ, ಮುದ್ದು ಮಗನೇ, ಮುದ್ದು. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಈ ತಾಯಿಯ ಜೋಗುಳದ ಹರಕೆಯನ್ನು ಮರೆಯಬಾರ್ದಂತೆ ನಾವು, ಮರೆತರೆ ನಮ್ಮ ತಾಯಿಯಂತೆ ಮರೆತಂತೆ ಅಂತ ತಾಯಿ ಬಹಳ ವಿನಮ್ರತೆಯಿಂದ ಹೇಳ್ಕೊಳ್ತಾ ಇದ್ದಾಳೆ. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ. ನಮ್ಮ ಕನ್ನಡ ಮಾತು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಾಯಿಯ ಹಾಲಿನಂತೆ ಸವಿಯಾದ ಜೇನಿನಂತೆ ಇರುತ್ತದೆ. ಜೇನು ಮೊದಲೇ ಸವಿಯಾಗಿರುತ್ತದೆ. ಸವಿ ಅಂದರೆ ಸ್ವೀಟ್, ಅದಕ್ಕಿಂತ ಸವಿಯಾಗಿರುತ್ತಂತೆ. ಸವಿಜೇನು ಬಾಯಿಗೆ, ತಾಯಿ ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ. ತಾಯಿ ಅಪ್ಪುಗೆಯಂತೆ ಸೊಗಸಾಗಿರುತ್ತದೆ ನಮ್ಮ ಕನ್ನಡ ಭಾಷೆ. ಈಗ ನಾಲ್ಕನೇ ಪ್ಯಾರ, ಗುರುವಿನೋಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ. ಗುರುಗಳ ಒಳ್ಳೆಯ ನುಡಿಯಂತೆ ಶ್ರೇಯಸ್ಸು. ಗುರುಗಳ ಆಶೀರ್ವಾದ ಹೇಗೆ ಅವರು ಮಕ್ಕಳಿಗೆ ಮಕ್ಕಳೇ ಓದಿ ಬರೀರಿ ಚೆನ್ನಾಗಿರ್ರಿ ಅಂತ ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾರೋ ಅದು ಎಷ್ಟು ಶ್ರೇಯಸ್ಕರವಾಗಿರುತ್ತದೋ ಹಾಗೆ ನಮ್ಮ ಕನ್ನಡ ಭಾಷೆಯು ಅಷ್ಟೊಂದು ಶ್ರೇಯಸ್ಕರವಾಗಿರುತ್ತದೆ. ತಾಯಿ ನುಡಿಗೆ ದುಡಿದು ಮಡಿ ಇಹ ಪರಗಳೇಳ್ಗೆ. ತಾಯಿ ನುಡಿ ಅಂದರೆ ನಮ್ಮ ಕನ್ನಡ ನಾಡಿನ ನುಡಿ, ಅಂದರೆ ಭಾ ಕನ್ನಡ ಭಾಷೆಗೋಸ್ಕರ ದುಡಿಯಬೇಕು, ಇದರ ಏಳ್ಗೆಗೋಸ್ಕರ ನಾವು ಕಷ್ಟಪಡಬೇಕು. ಮಡಿ ಅಂದರೆ ಇದಕ್ಕೋಸ್ಕರನೇ ನಾವು ಮಡಿಯಬೇಕು. ಇದೇ ನಮಗೆ ಇಹಪರಗಳ ಏಳ್ಗೆ, ಇಹಲೋಕ ಮತ್ತು ಪರಲೋಕಗಳಲ್ಲಿ ಇದು ಏಳ್ಗೆಯಾಗುತ್ತದೆ ಅಂತ ನಾಲ್ಕನೇ ಪ್ಯಾರಾದಲ್ಲಿ ಹೇಳಿದ್ದಾರೆ.
ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ. ತಾಯಿ ಮಗುಗೆ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ, ದಮ್ಮಯ್ಯ ಕಂದಯ್ಯ ನಿನಗೆ ಬೇಡ್ಕೊಳ್ತೀನಿ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಕನ್ನಡಮ್ಮನ ಹರಕೆ ಏನು? ಕನ್ನಡಕ್ಕಾಗಿ ಹೋರಾಡುವುದು ಮತ್ತು ಕನ್ನಡಕ್ಕಾಗಿ ಕನ್ನಡವನ್ನು ಕಾಪಾಡುವುದು ನಮ್ಮ ಕನ್ನಡ ತಾಯಿಯ ಹರಕೆಯಾಗಿದೆ. ಇದನ್ನು ಯಾವತ್ತೂ ಮರಿಬೇಡ. ನೋಡ್ರಿ, ಐದನೇ ಪ್ಯಾರಾದಲ್ಲಿ ಏನು ಹೇಳ್ತಿದ್ದಾರೆ? ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ತಾಯಿ ಹೇಳ್ತಿದ್ದಾಳೆ, ನೀನು ನನ್ನ ಕನ್ನಡವನ್ನು ಬರ ಮರೆತರೆ ನನ್ನನ್ನೇ ಮರೆತಂತೆ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಕನ್ನಡಕ್ಕಾಗಿ ವೀರನಂತೆ ಹೋರಾಡಬೇಕು ಚಿನ್ನಾರನ್ನ ಅಂತ ಹೇಳಿ ತಾಯಿ ಮಗುವಿಗೆ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಇದನ್ನು ಬರೆದವರು ಕುವೆಂಪುರವರು. ಗಳ ಅರ್ಥ, ಪದಗಳನ್ನು ಅರ್ಥವನ್ನು ತಿಳ್ಕೊಳ್ಳೋಣ. ಕಾಪಾಡು, ಕಾಪಾಡು ಅಂದರೆ ರಕ್ಷಿಸು ಅಥವಾ ಪೋಷಿಸು. ದುಡಿ, ಕೆಲಸ ಮಾಡು ಅಥವಾ ಶ್ರಮಪಡು. ಇವೆರಡರಲ್ಲಿ ಯಾವುದು ಈಸಿ ಅನಿಸುತ್ತೆ ನಿಮಗೆ ಅದನ್ನು ಬರೀರಿ. ಬೇಡು, ಕೇಳು, ಯಾಚಿಸು. ಮಡಿ, ಸಾವು, ಮರಣ ಹೊಂದು. ಯಾವುದಾದ್ರೂ ಒಂದು ಆಪ್ಷನ್ ಬ ನೋಡ್ಕೊಂಡ್ಬಿಟ್ಟು ಕ್ಲೀನಾಗಿ ಕಲಿತು ಬರೀರಿ, ಯಾವ್ದು ಈಸಿ ಅನಿಸುತ್ತೆ ಅದು. ಶ್ರೇಯಸ್ಸು ಅಂದರೆ ಏಳಿಗೆ ಅಥವಾ ಅಭಿವೃದ್ಧಿ. ಹೋರಾಡು, ಸೆಣಸು, ಹೋರಾಟ ಮಾಡು. ಇದು ನೋಡಿ, ಸೆಣಸು ಮೂರೇ ಮೂರು ಪದ ಇದೆ, ಇದನ್ನು ಕ್ಲೀನಾಗಿ ಕಲ್ತ್ಕೊಂಡು ಹೋಗಿ ಬರೆದ್ರೆ ಮಾರ್ಕ್ಸ್ ಬರುತ್ತೆ. ಅಪ್ಪುಗೆ ಅಂದರೆ ಆಲಿಂಗನ. ಕಲಿ, ಕಲಿ ಅಂದರೆ ವೀರ ಅಥವಾ ಶೂರ. ಸವಿ, ರುಚಿ. ಈಗ ಟಿಪ್ಪಣಿ, ಟಿಪ್ಪಣಿ ಅಂದರೆ ಈಗ ಇದಕ್ಕೆ ಇಹಪರ, ಇದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಮೀನಿಂಗ್ ಇರುತ್ತೆ, ಅರ್ಥ ಮಾಡಿಕೊಂಡ್ರೆ ಸಾಕು, ಇದೇನು ಕೇಳಲ್ಲ ನಿಮಗೆ. ಇಹಪರ ಭೂಮಿಯ ಮೇಲಿನ ಬದುಕು ಮನುಷ್ಯನ ಲೋಕ. ಇಹಪರ ಅಂದರೆ ಭೂಮಿಯ ಮೇಲಿನ ಬದುಕು ಮನುಷ್ಯನ ಲೋಕ ಅಂತ. ಜೋಗುಳ, ಮಕ್ಕಳನ್ನು ಮಲಗುವಾಗ ಮಲಗಿಸುವಾಗ ಹಾಡುವ ಪದ. ಜೋಗುಳ ಅಂದರೆ ಏನು? ಮಕ್ಕಳನ್ನು ಮಲಗಿಸ್ಬೇಕಾದ್ರೆ ಹಾಡುವ ಹಾಡು ಅಥವಾ ಲಾಲಿ ಹಾಡು ಅಂತ ಹೇಳ್ತಾರೆ. ತಾಯ್ನುಡಿ, ತಾಯ್ನುಡಿ ಅಂದರೆ ಏನು? ತಾಯಿ ಮಾತು ಅಥವಾ ಮಾತೃಭಾಷೆ, ಮದರ್ ಟಂಗ್. ತಾಯ್ನುಡಿ ಅಂದರೆ ಮದರ್ ಟಂಗ್, ಮಾತೃಭಾಷೆ ಅಂತ. ದಮ್ಮಯ್ಯ, ಇದು ತಾಯಿ ರಿಕ್ವೆಸ್ಟ್ ಮಾಡ್ಕೊತಿರೋದು. ಹೇಗೆ? ದೀನತೆಯಿಂದ ಬೇಡುವುದು. ತಾಯಿ ಮಕ್ಕಳಿಗೆ ದೀನತೆಯಿಂದ ಬೇಡ್ಕೊಳ್ತಾ ಇದ್ದಾಳೆ, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ ಅಂತ. ಈಗ ಪ್ರಶ್ನೋತ್ತರ. ಇದನ್ನು ಕ್ಲೀನಾಗಿ ಪದ್ಯವನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಕ್ಲೀನಾಗಿ ಕ್ವಶನ್ ಆನ್ಸರ್ ಕಲ್ತ್ಬಿಟ್ರೆ ಫುಲ್ ಮಾರ್ಕ್ಸ್ ಬಂದ್ಬಿಡುತ್ತೆ. ಈಗ ಆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇದು, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ನೋಡಿ, ಕ್ವಶನ್ನೇ ಪೂರ ಇದೆ, ಆನ್ಸರು ಇದರಲ್ಲೇ ಬಂದ್ಬಿಡುತ್ತೆ. ಕನ್ನಡದ ಕಂದ ರಿಪೀಟ್ ಆಗಿದೆ ನೋಡಿ, ಯಾವುದಕ್ಕಾಗಿ ತೆಗಿಬೇಕು? ಇಲ್ಲೇ ಕನ್ನಡ ಅಂತ ಇದೆ, ಕಾಗಿ ಅಂತ ಸೇರಿಸಿ ಹೋರಾಡಬೇಕು. ಕ್ವಶನ್ ಮಾರ್ಕ್ ತೆಗೆದು ಇದು ಬರೆದ್ರೆ ಆಯಿತು. ಸಿಂಪಲ್ ಆಗಿರುತ್ತೆ, ಕ್ಲೀನಾಗಿ ಅರ್ಥ ಮಾಡಿಕೊಂಡು ಫೋಕಸ್ ಮಾಡಿ ಬರೀರಿ ಮಕ್ಕಳೇ, ಆವಾಗ ನಿಮಗೆ ಮಾರ್ಕ್ ಸಿಗುತ್ತೆ. ಯಾವುದಕ್ಕಾಗಿ ತೆಗೆದುಬಿಟ್ಟು ಕನ್ನಡದ ಇಲ್ಲೇ ಇದೆ ಕ್ವಶನ್ ಎಲ್ಲ ಆನ್ಸರು, ಕನ್ನಡಕ್ಕಾಗಿ ಅಂತ ಸೇರಿಸಿ ಬರೀರಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ನೆಕ್ಸ್ಟ್ ಎರಡನೇ ಕ್ವಶನ್, ಕನ್ನಡವನ್ನು ಮರೆತರೆ ಯಾವುದನ್ನು ಮರೆತಂತೆ? ಕನ್ನಡ ಭಾಷೆಯನ್ನು ಮರೆತರೆ ಯಾವುದನ್ನು ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ. ಕನ್ನಡವನ್ನು ಮರೆತರೆ ಹೆತ್ತ ತಾಯಿ, ಯಾರನ್ನು ತೆಗೆದುಬಿಟ್ಟು ಹೆತ್ತ ತಾಯಿಯನ್ನು ಮರೆತಂತೆ ಅಂತ ಬರಿಬೇಕು. ಮೂರು, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಏನು ಮರಿಬಾರದು ಕನ್ನಡದ ಮಕ್ಕಳು, ಕನ್ನಡದ ಕಂದ ಅಂದರೆ? ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ಎಷ್ಟು ಈಸಿ ಇದೆ ನೋಡಿ, ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ನೆಕ್ಸ್ಟ್ ನಾಲ್ಕನೇದು, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕಾಗಿ ಯಾವುದಕ್ಕೆ ಹೋಲಿಸಿದ್ದಾರೆ? ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ. ತಾಯಿಯ ಅಪ್ಪುಗೆಗೆ ಕನ್ನಡ ನುಡಿಯ ಅಷ್ಟು ಸೊಗಸಾಗಿದೆ ಅಂತ ಹೋಲಿಸಿದ್ದಾರೆ. ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ. ನೆಕ್ಸ್ಟ್ ಈಗ ಎರಡನೇ ಮೇನು ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳವನ್ನು ಬರೆಯಿರಿ. ಕೊಟ್ಟಿರೋ ಪದ ಇಲ್ಲಿ ನೋಡಿ, ಆಪ್ಷನ್ಸ್ ಇದೆ. ಇದರಲ್ಲಿ ಕರೆಕ್ಟಾಗಿರೋ ವರ್ಡನ್ನು ಆರಿಸ್ಬಿಟ್ಟು ಡ್ಯಾಶಸ್ಸಿಗೆ ಏನು ನೀವು ಮಾಡೋದಿಲ್ಲ, ಕ್ಲೀನಾಗಿ ಇದನ್ನು ಅರ್ಥ ಕ್ವಶನ್ ಅರ್ಥ ಮಾಡ್ಕೋಬೇಕು. ಆಪ್ಷನ್ ಯಾವುದಿದೆ, ಪದ್ಯ ಒಂದು ಎರಡು ಮೂರು ಸರಿ ನೀವು ಓದಿ ಕಲ್ತ್ಬಿಟ್ರೆ ಈ ಆಪ್ಷನ್ ಎಲ್ಲ ಬಹಳ ಈಸಿ ಆಯಿತಾ. ಕನ್ನಡಕ್ಕೆ ಹೋರಾಡು ಕನ್ನಡದ ಏನು ಕಂದ. ಏನೇನಿದೆ ಇಲ್ಲಿ? ವೀರ, ಶೂರ, ಧೀರ, ಕಂದ ಅಂತ ಇದೆ. ನೀವೇನು ಮಾಡಬೇಕು? ಕಂದ ಅಂತ ಬರೀಬೇಕು. ಮುಗೀತು. ನೆಕ್ಸ್ಟ್, ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಏನು ಮರೆತೆಯಾದರೆ ಅಯ್ಯೋ ದಮ್ಮಯ್ಯ, ಅಯ್ಯೋ ಕಂದಯ್ಯ, ನನ್ನ ಅಂತ ಇದೆ.
ಪೊಯಮ್ ಕ್ಲೀನಾಗಿ ಒಂದು ಎರಡು ಮೂರು ಸರಿ ಕಲ್ತ್ರೆ ಬಂದೇ ಬಿಡುತ್ತೆ ಬಾಯಿಗೆ. ಏನು ಬರೀಬೇಕು? ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ. ನೆಕ್ಸ್ಟು ಥರ್ಡ್, ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ. ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು. ನೆನ್ಪು ಮಾಡ್ಕೊಳ್ರಿ, ಪದ್ಯ ಬಂದ್ಬಿಡುತ್ತೆ. ಸವಿಜೇನು, ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ. ನಾಲ್ಕನೇದು, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಲಾಸ್ಟ್ ಪ್ಯಾರ ನೆನ್ಪು ಮಾಡಿ ನೆನಪಾಯ್ತಾ? ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಇಲ್ಲಿ ನೋಡಿ ಥರ್ಡ್ ಆಪ್ಷನ್ ಬರಿಬೇಕು. ನೆಕ್ಸ್ಟ್, ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ಪದ್ಯ ಕಲ್ತ್ಬಿಟ್ರೆ ಬಂದ್ಬಿಡುತ್ತೆ. ಲಾಸ್ಟ್ ಪ್ಯಾರ ಇದು. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಆಯಿತಾ? ಈಗ ನೆಕ್ಸ್ಟ್ ಕ್ಲೀನಾಗಿ ಕಲ್ತುಬಿಟ್ಟು ಚೆನ್ನಾಗಿ ಬರೀರಿ, ಪ್ರಾಕ್ಟೀಸ್ ಮಾಡ್ಕೊಳ್ರಿ. ನಡುವಿನ ಎರಡು ಲೈನನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಬರೀರಿ. ನೆಕ್ಸ್ಟ್ ಇನ್ನೊಂದು ಪ್ಯಾರ ಇದೆ. ಮರೆತೆಯಾದರೆ ಅಯ್ಯೋ, ಡ್ಯಾಶಸ್ ಎರಡು ಡ್ಯಾಶ್ ಇದೆ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಸಾರಿ, ಇದು ಥರ್ಡ್ ಪ್ಯಾರಾ, ಇದು ಫೋರ್ತು. ನೆಕ್ಸ್ಟ್ ಭಾಷಾ ಚಟುವಟಿಕೆ. ಈಗ ನೋಡಿ ಮಾದರಿ ಕೊಟ್ಟಿದ್ದಾರೆ. ದಮ್ಮಯ್ಯ ಕಂದಯ್ಯ, ಮಾದರಿಯಂತೆ ದಮ್ಮಯ್ಯ ಕಂದಯ್ಯ. ಅವರು ಕಟ್ಕೊರಿದ್ದಾರೆ ಚಟುವಟಿಕೆ. ಈಗ ನೋಡಿ ಮಾದರಿ ಕೊಟ್ಟಿದ್ದಾರೆ. ದಮ್ಮಯ್ಯ ಕಂದಯ್ಯ, ಪ್ರಿಫಿಕ್ಸ್, ಇದು ಸಫಿಕ್ಸ್, ಪ್ರಿಫಿಕ್ಸ್ ಸಫಿಕ್ಸ್ ಅಂತ ಇಂಗ್ಲೀಷಲ್ಲಿ ಇದೆಯಲ್ಲ, ಅದೇ ಥರ ಕನ್ನಡದಲ್ಲಿ ಪೊಯಮಲ್ಲಿ ಲಾಸ್ಟ್ ಲಾಸ್ಟಿಗೆ ಒಂದೇ ಥರ ವರ್ಡ್ಸು ರಿಪೀಟ್ ಆಗ್ತಾ ಇರುತ್ತೆ. ಅದನ್ನು ನಾವು ತಿಳ್ಕೊಂಡ್ಬಿಟ್ಟು ಬರೀಬೇಕಷ್ಟೆ. ಈಗ ನೋಡಿ, ಬಾಯಿಗೆ, ಮೈಗೆ, ಹೋರಾಡು, ಕಾಪಾಡು, ಬಾಳ್ಗೆ, ಏಳ್ಗೆ, ಒಂದೇ ಥರ ಪದಗಳನ್ನು ರಿಪೀಟ್ ಮಾ ಇದು ಒಂದ್ರ ಹಿಂದೆ ಒಂದು ಕೊ ಬರೆದಿರ್ತಾರೆ ಇದು ಪ್ಯಾರಾಗ್ರಾಫಲ್ಲಿ. ಇಲ್ಲಿ ನೋಡಿರಿ, ಬಾಯಿಗೆ, ಮೈಗೆ, ಬಾಳ್ಗೆ, ಏಳ್ಗೆ, ಚಿನ್ನ, ರನ್ನ, ಈ ಥರ ಒಂದೇ ಥರ ಪದಗಳನ್ನು ರಿಪೀ ಇದು ಬರೆದಿರ್ತಾರೆ. ಅದು ಪದ್ಯ ಮೊಲೆ ಮೆಲೋಡಿಯಸ್ ಆಗಿ ಬರಲಿ ಅಂತ. ಚಿನ್ನ, ರನ್ನ. ಈಗ ಆ ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ನೋಡ್ರಿ, ನಾವು ಕನ್ನಡ ಪ್ರೊನೌನ್ಸ್ ಮಾಡಬೇಕಾದ್ರೆ ಕೆಲವು ತಪ್ಪುಗಳನ್ನು ಮಾಡ್ತೀವಿ. ಏನೇನು ತಪ್ಪು ಮಾಡ್ತೀವಿ ನೋಡಿ. ಓರಾಡು, ಹೋರಾಡು, ಇದರಲ್ಲಿ ಯಾವ್ದು ಸರಿ? ಓರಾಡು ಓರಾಡು ಅಂತಾರೆ. ಈಗ ಚಿಕ್ಕ ವಯಸ್ಸಿಂದನೇ ಅದನ್ನೆಲ್ಲ ತಪ್ಪುಗಳನ್ನು ಸರಿ ಮಾಡಲಿಕ್ಕೆ ಇಲ್ಲಿ ಅಭ್ಯಾಸ ಮಾಡಿಸ್ತಿದ್ದಾರೆ ನೋಡಿ. ಓರಾಡು, ಹೋರಾಡು. ನಾವೇನು ಬರಿಬೇಕು? ಹೋರಾಡು, ಹಾಕಾರ. ಹರಕೆ, ಅರಕೆ. ಕೆಲವರು ಆಕಾರ ಹೇಳಲ್ಲ, ಹಾಕಾರ ಇದ್ದಾಗ ಆಕಾರ, ಆಕಾರ ಇದ್ದಾಗ ಹಾಕಾರ ಹೇಳ್ತಾರೆ. ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಈ ಇಲ್ಲಿ ಹೆಲ್ಪ್ ಮಾಡಿದ್ದಾರೆ ನಮಗೆ. ಹರಕೆ, ಅರಕೆ. ನಾವೇನು ಮಾಡಬೇಕು? ಹರಕೆ, ಇದು ಸರಿಯಾದ ಆಪ್ಷನ್. ಆನಂದ, ಹಾನಂದ. ನಾವೇನು ಮಾಡಬೇಕು? ಆನಂದ ಅಂತ ಬರಿಬೇಕು. ಈಗ ಅಯ್ಯೋ, ಅಯ್ಯೋ ಗೊತ್ತಾಗ್ಬಿಡುತ್ತೆ, ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ನೀವು ಅಯ್ಯೋ ಅಂತ ಬರಿಬೇಕು. ಹಾಲು, ಹಾಲು, ಹಾಲು ಅಂತ ಬರಿಬೇಕು. ಅಪ್ಪುಗೆ, ಹಪ್ಪುಗೆ, ಅಪ್ಪುಗೆ ಅಂತ ಬರಿಬೇಕು. ಈಗ ಈ ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ. ಏನೇನು ಒತ್ತಕ್ಷರ ಕೊಟ್ಟಿದ್ದಾರೆ ಇದನ್ನು ನೋಡ್ರಿ. ವೃತ್ತದೊಳಗೆ ಸಜಾತಿಯ ಒತ್ತಕ್ಷರ ಹಾಗೂ ವಿಜಾತಿಯ ಒತ್ತಕ್ಷರಗಳನ್ನು ಬರೆಯಿರಿ. ಇದನ್ನು ವೃತ್ತದೊಳಗೆ ಬರಿಬೇಕು ನೋಡ್ರಿ. ಸಜಾತಿಯ ಒತ್ತಕ್ಷರ ಅಂದರೆ ಗೊತ್ತಲ್ಲ ಮಕ್ಕಳೇ, ನಾ ಇದ್ದಾಗ ಅದ್ರ ಕೆಳಗಡೆ ನಾನೇ ಬರುತ್ತೆ, ಹಾ ಇದ್ದಾಗ ಹಾನೇ ಬರುತ್ತೆ, ಅದೇ ಥರ. ವಿಜಾತಿ ಅಂದರೆ ಬೇರೆ, ಈಗ ಒಂದು ಅಕ್ಷರಕ್ಕೆ ಮತ್ತು ಬೇರೆ ಅಕ್ಷರದ ಒತ್ತು ಬರುತ್ತೆ, ಅದಕ್ಕೆ ವಿಜಾತಿ ಅಂತಾರೆ. ಈಗ ಇದನ್ನು ಕೊಟ್ಟಿರ್ತಾರೆ, ನಾವು ಸಜಾತಿಯ ಒತ್ತಕ್ಷರಗಳು ವಿಜಾತಿಯ ಒತ್ತಕ್ಷರಗಳು ಅಂತ ಬರ್ಕೊಂಡ್ಬಿಟ್ಟು ಬರಿತಾ ಹೋಗಬೇಕು. ನಾಗೆ ನಾವತ್ತೇ ಇದೆ, ನ, ಬಾಗೆ ಬಾವತ್ತು, ಬ, ಯ, ಟ, ತ, ಮ, ಪ, ಇದೆಲ್ಲ ಸಜಾತಿಯ ಒತ್ತಕ್ಷರಗಳು. ಇದನ್ನು ಏನು ಮಾಡ್ಬೇಕು ನೀವು, ಫಸ್ಟು ಇದನ್ನು ಈ ಥರ ಗುರ್ತಾಕೊಂಬಿಡ್ರಿ, ಒಂದೇ ಥರದ್ದು ಬರಿತಾ ಗುರ್ತಾಕೊಂಡ್ಬಿಡ್ರಿ. ಆವಾಗ ಇದನ್ನೆಲ್ಲ ಒಂದು ಕಡೆ ಬರೀರಿ, ಗುರ್ತಿಲ್ದಲ್ಲೇ ಇರೋದು ಈ ಕಡೆ ಬರಿತಾ ಹೋಗ್ರಿ, ನಿಮಗೆ ಈಸಿ ಆಗುತ್ತೆ. ಈಗ ವಿಜಾತಿಯ ಒತ್ತಕ್ಷರ ಸ್ನೋ ನೋಡ್ರಿ, ನಾಕಾರ ಇದೆ ಸಾಗೆ, ಸೊ ಇದು ವಿಜಾತಿ. ಷ್ಠ, ಹ್ರ, ಸ್ತ, ಶ್ರೇ, ಕ್ಷ, ಕಾಗೆ ಶಾವತ್ತಿದೆ, ಶ್ನೆ, ಶಾಗೆ ನಾವತ್ತಿದೆ. ಈ ಥರ ಡಿವೈಡ್ ಮಾಡ್ಕೋಬೇಕು. ಈಗ ಇದು ಏನು ನಿಮಗೆ ರೈಟಿಂಗಿಗೆ ಇರಲ್ಲ ಅಂದ್ಕೊತೀನಿ, ಇದು ಅಭ್ಯಾಸ ಮಾಡಲಿಕ್ಕೆ ಮಕ್ಕಳಿಗೆ ಬಳಕೆ ಮಾಡೋದು. ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ. ಇದು ನಿಮಗೆ ಎಕ್ಸರ್ಸೈಸ್, ಇದು ಪ್ರಾಕ್ಟೀಸ್ ಮಾಡಲಿಕ್ಕೆ. ನೋಡಿರಿ, ವೇಗವಾಗಿ ಉಚ್ಚರಿಸ್ಬೇಕು. ಟಗರಿಗೆ ತರಗು ತಂದು ಹಾಕು. ಕನ್ನಡ ಪ್ರೊನೌನ್ಸ್ ಮಾಡೋದು ಹೆಂಗೆ ಬೇಗ ಬೇಗ ಮಕ್ಕಳು ಚುರುಕು ಚುರುಕಾಗಿ ಕನ್ನಡ ಮಾತಾಡೋದು ಕಲೀಲಿ ಅಂತ ಹೇಳಿ ಈ ಥರದ ಲೈನ್ಸನ್ನು ಕೊಟ್ಟಿದ್ದಾರೆ. ಟಗರಿಗೆ ಅಕ್ಷರದ ಜ್ಞಾನನೂ ಸಿಗುತ್ತೆ ನಿಮಗೆ, ಯಾವ್ಯಾವ ಅಕ್ಷರ ಅಂತ. ಫಾಸ್ಟಾಗೂ ನೀವು ಕನ್ನಡನ ಉಚ್ಚಾರ ಮಾಡ್ತೀರ ಇದನ್ನು ನೀವು ಕಲಿತ್ರೆ.
ಓದಿ ಓದಿ ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ. ಟಗರಿಗೆ ತರಗು ತಂದು ಹಾಕು. ನೆಕ್ಸ್ಟ್ ಎರಡನೇದು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ಇದನ್ನು ಹೇಳೋದು, ಮೇಲೆ ಮುಂದೆ ಆಟ ಆಡ್ಕೊಂಡು ಹೇಳೋದು. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಕು ಕೆಂಪು ಕುಂಕುಮ ತೊದಲಿಸ್ದಂಗೆ ಹೇಳೋದು. ನೆಕ್ಸ್ಟ್ ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂ ಗೂಬೆ ಪುಕ್ಕ. ನೋಡಿ, ಇದೆಲ್ಲ ಮಕ್ಕಳು ಆಟ ಆಡ್ಲಿಕ್ಕೆ ಯೂಸ್ ಮಾಡ್ತಾರೆ ಈ ಥರ ವರ್ಡ್ಸ್ ಎಲ್ಲ. ನೋಡಿ, ಈ ಥರ ಕೊಟ್ಟಿದ್ದಾರೆ. ನೀವು ಈ ಪದಗಳನ್ನು ಉಚ್ಚಾರ ಮಾಡಿ ಇದ್ರ ಚಟುವಟಿಕೆ ಇದು ಬಳಸೋದು, ಕನ್ನಡವನ್ನು ಈಸಿಯಾಗಿ ಬಳಸ್ತಾ ಹೋಗೋದನ್ನು ಕೊಟ್ಟಿದ್ದಾರೆ. ಈಗ ಈಗ ನಿಮಗೆ ಈ ಪದ್ಯ ಓದಿದ್ದೀರಾ ಅಲ್ವಾ ನೀವು, ಇದರಲ್ಲಿ ನಿಮ್ಗೆ ಯಾವ ಪ್ಯಾರಾಗ್ರಾಫ್ ಬಹಳ ಇಷ್ಟ ಅದನ್ನು ಈ ಲೈನಲ್ಲಿ ಬರೆಯೋದು. ಇದರಿಂದ ಅಕ್ಷರಾಭ್ಯಾಸನೂ ಆಗುತ್ತೆ, ಆಮೇಲೆ ನಿಮ್ಗೆ ಇಷ್ಟವಾಗಿರೋ ಪ್ಯಾರ ಯಾವುದಂತಲೂ ಗೊತ್ತಾಗುತ್ತೆ. ನನಗೆ ಇಷ್ಟ ಆಗಿರೋ ಪ್ಯಾರ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ನಿಮ್ಗೆ ಯಾವ್ದು ಇಷ್ಟ ಪ್ಯಾರಾಗ್ರಾಫ್ ಅದನ್ನು ಬರೀರಿ. ಆಮೇಲೆ ಲಾಸ್ಟಿಗೆ ಹೂವಲ್ಲಿ ಏನು ಕೊಟ್ಟಿದ್ದಾರೆ, ಈ ಪದ್ಯದ ಮೊದಲ ಹನ್ನೆರಡು ಸಾಲುಗಳನ್ನು ಪಂಟ ಮಾ ಕಂಠಪಾಠ ಮಾಡಿ ರಾಗದ ನಿಮ್ಮದೇ ಆದ ರಾಗದಲ್ಲಿ ಹಾಡಿ. ನಿಮ್ಗೆ ಯಾವ ರಾಗ ಇಷ್ಟ ಆಗುತ್ತೆ ಅದನ್ನು ಅಳವಡಿಸ್ಕೊಂಡು ಹೇಳಬೇಕು. ಇಲ್ಲಿಗೆ ಕನ್ನಡಮ್ಮನ ಹರಕೆ ಪದ್ಯ ಮುಗೀತು. ನೋಡಿಲಿ, ಜಾಣಮರಿ, ನೀನೀಗ ಕಂಠಪಾಠ ಮಾಡಿದ ಪದ್ಯವನ್ನು ನಿನ್ನದೇ ರಾಗದಲ್ಲಿ ಹಾಡುವ ಸಾಮರ್ಥ್ಯವನ್ನು ಪಡೆದಿರುವೆಯಲ್ಲವೇ? ನೋಡಿ, ಇಷ್ಟೆಲ್ಲ ಎಕ್ಸರ್ಸೈಸ್ ಆದಮೇಲೆ ಈಗ ಕಂಠಪಾಠ ಮಾಡಿರೋ ಪದ್ಯನ ನಿನ್ನದೇ ರಾಗದಲ್ಲಿ ಹಾಡೋದನ್ನು ನೀನು ಕಲ್ತಿದ್ಯಾ ಅಲ್ವಾ? ಹೌದು, ಕಲ್ತಿದ್ದೀನಿ. ಮಕ್ಕಳೇ, ನಿಮಗೆ ನನ್ನಿಂದ ಸಹಾಯ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಇದರಿಂದ ನನಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು.